ಹಿಂಗೋದ್ರೆ ಹಿಂಗೆ ಹೋಗ್ಬಿಟ್ಟ ಸೀನಾ. ಗದ್ದೆದಲ್ಲೆಲ್ಲ ಅಕ್ಕಿ ಹಾಕಿದಾರ. ಗುಡ್ಡ ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್. ಆಗ್ತಿದೆ ಗೈಸ್ ಪೆಟ್ರೋಲ್ ಎಷ್ಟು ರೂಪಾಯಿ ಆಗ್ತಾ ಇದೆ? ಫೈನಲಿ ಗುಡಿ ಹತ್ರ ಬಂದಿವಿ, ಕಾಣ್ತೀರಾ ನೋಡ್ತೀರಿ ಅಲ್ಲಿ ಎಷ್ಟು ಮೇಲೆ ಇದೆ, ಅಷ್ಟು ಮೇಲೆ ಹಾಕ್ಬೇಕು. ಗೈಸ್ ಫೈನಲಿ ಬಂದಿದ್ದೀವಿ ನೋಡಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಗೈಸ್ ಫೈನಲಿ ಬಂದ್ಬಿಟ್ಟಿದೀವಿ, ಹೋಗ್ತಿದೀವಿ ಅಂಜನೇ ಹತ್ರ ಹೋಗ್ತಿದೀವಿ. ಗೈಸ್ ದರ್ಶನ ಆಯ್ತು, ಜಸ್ಟ್ ಇವಾಗ ಒಳಗಡೆ ಹೋಗ್ತಿದೀವಿ, ಫೋಟೋ ಶೂಟ್ ಎಲ್ಲ ಮಾಡಿದ್ವಿ, ಕರ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಜನ ಯಾರು ಇರಲ್ಲ ಇವತ್ತಿಲ್ಲಿ.
Hello guys, welcome back to YouTube channel. ನಾವು ಹೋಗ್ತಾ ಇದ್ದೀವಿ ಅಂಜಿನ ಹತ್ರಗೆ, ಬನ್ನಿ ಹೋಗೋಣ.
ಹೋಗ್ತಿದೀವಿ ಮೇನ್ ರೋಡ್. ಶ್ರೀನಿವಾಸ್ ಪಂಚರ್ ಆಗಿ ಗಾಡಿ ಹೊಡಿತಿದ್ದಾನ. ಒನ್ ಅವರ್ ಅಲ್ಲಿ ಹೋಗ್ತೀವಿ. ಹಂಗೋಡಿಸಿನ ಹಂಗೋಡಿಸಿನ ಪೇಟೆ ಹಾಕ್ಬಿಟ್ಟಾರ ಸಿನ ಇಲ್ಲಿ. ಬರೇ ನೀರಾವರಿ ಅಕ್ಕಿ ಬೆಳ್ದಿದಾರೆಲ್ಲ ನೋಡಿ. ಗಾಯ್ಸ್ ಇಲ್ಲೆಲ್ಲ ಬರೇ ಗದ್ದೆದಲ್ಲೆಲ್ಲ ಅಕ್ಕಿ ಹಾಕಿದಾರ. ಗುಡ್ಡ ಎಷ್ಟ್ ಚೆನ್ನಾಗಿದೆ ನೋಡಿ ಪ್ಲೇಸ್. ಅಲ್ಲೊಂದು ಟೆಂಪಲ್ ಇದೆ ನೋಡಿ, ಸೂಪರ್ ಇದೆ ಗಾಯ್ಸ್ ಪ್ಲೇಸ್ ಎಲ್ಲ ಚೆನ್ನಾಗಿದೆ. ಎಲ್ಲಾದ್ರೂ ನೋಡ್ಲಿ, ಹಚ್ಚ ಹಸಿರು. ಗಾಯ್ಸ್ ಪೆಟ್ರೋಲ್ ಬಂಕಿಗೆ ಬಂದಿದೀವಿ. ಪೆಟ್ರೋಲ್ ಎಲ್ಲ ಫುಲ್ಲು ಖಾಲಿ ಆಗ್ಬಿಟ್ಟಿದೆ. ಪೆಟ್ರೋಲ್ ಹಾಕ್ಸ್ಕೊಂತೀವಿ. ಆಗ್ತಿದೇನಾ ಗಾಯ್ಸ್ ಪೆಟ್ರೋಲ್? ಎಷ್ಟು ರೂಪಾಯ್ದು ಹಾಕ್ತಾ ಇದೀ ಸೀನಾ?
ಮುನ್ನೂರು ರೂಪಾಯಿ ಇದು ಗಾಯ್ಸ್. ಹ್ಮ್ ನೋಡಪ್ಪ, ಆ ಕಡೆಗೆ ಈ ಕಡೆ ಹೋಗೋದು. ನಾನು ಫಸ್ಟ್ ಟೈಮ್ ಬರ್ತಿರೋದು. ಗಾಯ್ಸ್ ಹೇಳ್ತಿದ್ದಾನ ಈ ಕಡೆ ಅಂತ. ನಾನು ಮೋಸ್ಟ್ಲಿ ಈ ಕಡೆ ಅನ್ಕೊಂಡೆಲ್ಲ, ಈ ಕಡೆಗೆ ಮ್ಯಾಪ್ ತೋರಿಸಿದ್ದು. ಗಾಯ್ಸ್ ಬಂತು ಇನ್ನೇ. ಏನ್ ಇದ ತಮ್ಮ ಪ್ಲೇಸ್? ಅಬ್ಬಾ ಬಾ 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 ತಮ್ಮ, ಸೂಪರ್ ಐತ ತಮ್ಮ ಪ್ಲೇಸ್. ಶೂಟಿಂಗ್ ಗೀಟಿಂಗ್ ಮಾಡಾಕ. ಗಾಯ್ಸ್ ಫೈನಲಿ ಗುಡಿ ಹತ್ರ ಬಂದಿವಿ. ಕಾಣ್ತಿದೆ, ನೋಡ್ತಿದ್ದೀರ ನೋಡಿ ಗಾಯ್ಸ್, ಎಷ್ಟು ಮೇಲೆ ಇದೆ, ಅಷ್ಟು ಮೇಲೆ ಹಾಕ್ಬೇಕು. ಫೈನಲಿ ನಾವು ಗುಡಿ ಹತ್ರ ಮೇಲೆ ಹತ್ಬೇಕಂತೆ. ನೋಡಿ ಗಾಯ್ಸ್ ಯಾವ ತರ ಇದೆ. ಗಾಯ್ಸ್ ಕಾಣ್ತಿದೆ. ಗಾಯ್ಸ್ ಫೈನಲಿ ಬಂದಿದೀವಿ ನೋಡಿ, ಕಾಣ್ತಿದೆ. ಬಾ ತಮ್ಮ, ಕಾಯಿ ತಗೊಂಡಿದೀವಿ ನೋಡಿ ಗಾಯ್ಸ್. ಹೋಗ್ಬೇಕು ಹಿಂಗೆ ಮುಂದೆ. ಗಾಯ್ಸ್ ನೋಡಿ ಗಾಯ್ಸ್, ಗಾಯ್ಸ್ ಫೈನಲಿ ಬಂದ್ಬಿಟ್ಟಿದೀವಿ ನೋಡಿ. ಎಂಟ್ರೆನ್ಸ್ ಫೋಟೋ ಗೀಟೋ ಎಲ್ಲ ಭರ್ಜರಿ. ನಮ್ ನಮ್ ಬಾಸ್ ಇದಾರ್ ನೋಡಿ, ಎಲ್ಲಿದಾರ್ ನೋಡಿ ನಮ್ ಬಾಸ್.
ಕಾಲು ತೊಳ್ಕೊಂತಿದೀವಿ ಗಾಯ್ಸ್. ನೋಡಿ ಗಾಯ್ಸ್, ಇಲ್ಲೆಲ್ಲೋ ಮೇಲೆ ಹೋಗೋ ಟೈಮಲ್ಲಿ ರಾಮ ಲಕ್ಷ್ಮಣ ಅವ್ರ ಫೋಟೋ ಇದೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಗಾಯ್ಸ್, ಫೈನಲಿ ಬಂದ್ಬಿಟ್ಟಿದೀವಿ, ಹೋಗ್ತಿದೀವಿ ಅಂಜನೇ ಹತ್ರ, ಹೋಗ್ತಿದೀವಿ ಮೇಲೆ. ಜೈ ಬಾಸ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಶಟ್ಪಟ್ ಡುಮ್ ಸಿನಾ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಬಾಸ್. ಗಾಯ್ಸ್, ಕಂಟಿನ್ಯೂ ಎಕ್ತಿದೀವಿ, ಮೆಟ್ಲು ಎಕ್ತಾನೇ ಇದ್ದೀವಿ. ಬಸ್
ಕೊಂಚ ಕೊಂಚ.
ಫೋಟೋ ಮತ್ತೆ.
ಜೈ ಶ್ರೀರಾಮ್.
ಸಿನ್ಕೋದಲ್ಲ ನಾನು ಕೀ ಟಚ್ ಅಂತ ತೋರ್ಸ್ಬೋದು. ಅಡ್ಡರ್ ಒಂದ್ರ ಒಂಜಿರಂಗ. ಜೈ ಶ್ರೀರಾಮ್.
ಹಾಯ್ ಗಾಯ್ಸ್, ಇವಾಗ ದರ್ಶನ ಆಯ್ತು. ಇವಾಗ ಜಸ್ಟ್ ಒಲೆ ಮಾಡ್ಕೊಂಡ್ ಬಂದೀವಿ, ಎಲ್ಲ ನೋಡ್ತಿದೀವಿ ನೋಡಿ ಗಾಯ್ಸ್. ಮತ್ತೆ ಹೊಸಪೇಟೆಗೆ ಹೋಗ್ತಿದೀವಿ ಡ್ಯಾಮ್ ನೋಡಕ್ಕೆ, ಅಲ್ಲಿ ಸಿಗೋಣ. ಬಾಯ್ ಬಾಯ್ ಗಾಯ್ಸ್. ದರ್ಶನ ಆಯ್ತು, ಜಸ್ಟ್ ಇವಾಗ ಕೆಳಗಡೆ ಹೋಗ್ತಿದೀವಿ. ಫೋಟೋ ಶೂಟ್ ಎಲ್ಲ ಮಾಡಿದೀವಿ, ಕೆಳಗಡೆ ಹೋಗ್ತಿದೀವಿ ನೋಡಿ ಗಾಯ್ಸ್. ಆಂಜನೇಯ ಬೆಟ್ಟ ನೋಡಿದೀವಿ, ಇಲ್ಲಿ ಬಂದಿದೀವಿ ಹುಲಿಗಿ. ಹಿಂಗೆ ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಜನ ಯಾರು ಇರಲ್ಲ ಇವತ್ತಿಲ್ಲಿ.
ಗಾಯ್ಸ್, ಹುಲ್ಗಿ ಬಂದಿದ್ದೀವಿ. ಹುಲ್ಗಿನೂ ನೋಡ್ಕೊಂಡು ಹೋಗೋಣ ಹಿಂಗೆ ಅಂತೇಳಿ ಬಂದಿದ್ದೀವಿ. ನೋಡಿ, ಜನ ಯಾರು ಇರಲ್ಲ ಈ ಟೈಮಲ್ಲಿ, ಯಾಕಂದ್ರೆ ಹಲೋ ಗಾಯ್ಸ್, ಫೈನಲಿ ನಾವು ಹೊಸಪೇಟೆ ಡ್ಯಾಮಿಗೆ ಬಂದಿದ್ದೀವಿ. ಇವಾಗ ಮರ್ತ್ಬಿಟ್ಟಿನಿ ವಿಡಿಯೋ ಮಾಡೋದು, ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿಂದ ಬೇಜಾರಾಗಬೇಡಿ, ಏನೋ ಫಸ್ಟ್ ಟೈಮ್ ಬ್ಲಾಗ್ ಮಾಡ್ತಿದ್ದೀನಿ, ತಪ್ಪು ತಿಳ್ಕೊಬೇಡಿ. ಯಾಕಂದರೆ ನೆನ್ಪು ಬರಲಿಲ್ಲ. ಟಿಕೆಟ್ ತಗೊಂಡು ಟಿಕೆಟಲ್ಲಿ ಕ್ಯಾಶ್ ಇದ್ದಿದ್ದಿಲ್ಲ ನಮ್ಮ ಹತ್ರ, ಫೋನ್ಪೇ ಹಾಕ್ಸ್ಕೊಂಡು ಕೊಟ್ಟು ಮತ್ತೆ ಟಿಕೆಟ್ ತೊಗೊಂಡು ಬಂದೀವಿ, ಹೋಗ್ತಿದ್ದೀವಿ. ಅರ್ಧ ಎತ್ಬಿಟ್ಟಿವಿ, ಇನ್ನೂ ಸ್ವಲ್ಪ ಇದೆ ಬರೋದು. ಹೋಗೋಣ ಬನ್ನಿ ಗಾಯ್ಸ್. ಅಲ್ಲಿದೆ, ಇನ್ನೂ ಸ್ವಲ್ಪ ಇದೆ ಬರೋದು. ಬಂದಿದ್ದೀವಿ ಆಲ್ರೆಡಿ ಡ್ಯಾಮ್ ಮಲ್ಲಿ ಹೋಗ್ತಿದ್ದೀವಿ, ಎಂಟ್ರಿ ಆಗ್ತಿದ್ದೀವಿ. ನೋಡಿ ಗಾಯ್ಸ್, ಫುಲ್ಲು ಜನ, ಕೆಲವರು ಗಾಡಿ ಹಾಕೊಂಡು ಹೋಗ್ತಿದ್ದಾರೆ. ಹ್ಮ್
ಕೆಲವರು ಕೊಂಬರ್ಕೊಂಡು ಹೋಗ್ತಿದ್ದಾರೆ.
ಗಾಯ್ಸ್, ಎಂಟ್ರೆನ್ಸ್ ಬಂತು ಫೈನಲಿ. ನೋಡಿ ಅಲ್ಲಿ ಬಂದಿದೆ, ಬನ್ನಿ ಹೋಗೋಣ. ಅಲ್ಲ ಅಲ್ಲ ಗಾಯ್ಸ್, ಹೊಸಪೇಟೆ ಡ್ಯಾಮ್
ಅಲ್ಲಿ ಇಳಿಪಕ್ಕ.
ನೋಡಿ ಗಾಯ್ಸ್, ಹೊಸಪೇಟೆ ಡ್ಯಾಮ್ ಯಾವ ತರ ಇದೆ, ಭಯಂಕರ ಗುರು. ನೋಡಿ ಗಾಯ್ಸ್, ಎಷ್ಟು ಗೇಟ್ ಓಪನ್ ಆಗಿದೆ ನೋಡಿ, ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಹತ್ತು ಗೇಟ್ ಓಪನ್ ಆಗಿದಾವೆ ಗಾಯ್ಸ್. ಯಾವ ತರ ಇದೆ ನೋಡಿ ಗಾಯ್ಸ್. ಬಂದಿದೀವಿ ಮೇಲೆ ನೋಡಿ, ಒಳಗಡೆ ಎಲ್ಲ ಯಾವ ತರ ಇದೆ ಹಬ್ಬ. ತಿರುಮಲ ವಾನ ಮಚ, ಫೋಟೋ ಮಾತ್ರ ಎಕ್ಸಲೆಂಟ್ ಬರ್ತಾವಲ್ಲಿ.
ಫೋಟೋ ಇಡ ಬಿಡ್ತೀನಿ ಎರಡು.
ತಿಕಾ ಮುಚ್ಕೊಂಡು ಫೋಟೋ ತೆಗಿಬೇಕು ಗಾಯ್ಸ್. ನೋಡಿ ಗಾಯ್ಸ್, ಪ್ಲೇಸ್ ಹೆಂಗೈತೆ, ಹಚ್ಚ ಹೆಸರು ಮಾಡ್ಬಿಟ್ಟಿದಾರೆಲ್ಲ. ಮುಸುಂಬೆ ಸೇಪಣ್ಣ. ಗಾಯ್ಸ್, ಫೈನಲಿ ಬಂದೀವಿ ನೋಡಿ, ಫುಲ್ ಆಗ್ಬಿಟ್ಟತೆ ಅಮ್ಮ, ಬೆಂಕಿ ಗುರು.
ನೋಡಿ ಗಾಯ್ಸ್, ಗಾಯ್ಸ್ ಪಾರ್ಕ್ ಒಳಗೆ ಬಂದಿದ್ದೀವಿ ಡ್ಯಾಮ್ ಹತ್ರ. ನೋಡಿ ಯಾವ ತರ ಇದೆ
ಮಸಾಲೆ ಮಸಾಲೆ.
ಗಾಯ್ಸ್. ಮೊಸಳೆ ನೋಡಿ ಗಾಯ್ಸ್, ಹುಡುಗ ಫೋಟೋ ಎಳಿತಿದ್ದಾನೆ ನೋಡಿ. ಸಖತ್ತಾಗಿದೆ ಗಾಯ್ಸ್. ಎಲ್ಲರೂ ನೀವೊಂದ್ಸರಿ ಬಂದು ನೋಡ್ಕೊಂಡು ಹೋಗ್ರಿ ಯಾವ ತರ ಇದೆ ಅಂತ, ನಿಮ್ಗೂ ಗೊತ್ತಾಗುತ್ತೆ.
ಅಣ್ಣ, ನೀನ್ ಬರ್ತಿಲ್ಲ ಅಣ್ಣ, ಹೇಳ ನೀನು.